ಇಂಡಸ್ಟ್ರೀಲ್ ಅರ್ಪಿಸುವ BIG Debate ವಿರಾಮದ ನಂತರ.
ಎಸ್, ಮಠಗಳಿಗೆ ಅಂಕುಶ ಬಿಗ್ ಡಿಬೇಟ್ನಲ್ಲಿ ಚರ್ಚೆಯನ್ನು ಆಯ್ಕೆ ಮಾಡ್ಕೊಂಡಿರ್ತಕ್ಕಂಥದ್ದು. ಸಾಕಷ್ಟು ಬಿಸಿ ಬಿಸಿ ಚರ್ಚೆ ಆಗ್ತಾ ಇದೆ. ಮತ್ತೆ ನಾನು ರಮೇಶ್ ಅವರ ಬಳಿ ಬರ್ತಾ ಇದ್ದೀನಿ. ಮೂರನೇ ಪಾಯಿಂಟನ್ನು ನಾನು ಹೇಳಿದೆ ಏನಂತಂದ್ರೆ, ಮಠಾಧಿಪತಿ ಮೃತಪಟ್ಟು ಸಂಪ್ರದಾಯದಂತೆ ಉತ್ತರಾಧಿಕಾರಿಯ ಆಯ್ಕೆ ಕಷ್ಟವಾದಾಗ ಸರ್ಕಾರ ಮಧ್ಯಪ್ರವೇಶ ಮಾಡುತ್ತೆ. ಇಲ್ಲಿ ತನಕ ಈ ಥರ ಉದಾಹರಣೆಗಳು ತುಂಬ ಆಗಿದೆ. ಯಾವ ಮಠವೂ ಕೂಡ ಸರ್ಕಾರಕ್ಕೆ ಅರ್ಜಿ ಹಾಕಿಲ್ಲ, ಬಂದು ನಮ್ಮ ಸಮಸ್ಯೆಯನ್ನು ಸಾಲ್ವ್ ಮಾಡಿಕೊಡಿ ಅಂತ. ಈಗ ಯಾಕೆ ಬೇಕು ನಿಮ್ಗೆ ಹಸ್ತಕ್ಷೇಪ?
ಅಲ್ಲ, ಮಾಡಬಾರ್ದು ಅಂತ ಇರೋದಿಲ್ಲ. ಸಂವಿಧಾನದಲ್ಲಿ ಇರತಕ್ಕಂಥದ್ದು ಸರ್ಕಾರ ಇರತಕ್ಕಂಥದ್ದು ಜನರ ರಕ್ಷಣೆಗೋಸ್ಕರ, ಜನಗಳಿಗೋಸ್ಕರ ಇರತಕ್ಕಂಥದ್ದು. ಆದ್ರಿಂದ ಇದನ್ನ ಇದು ಇಂಟರ್ಫಿಯರ್ ಆಗಬಾರ್ದು ಅಂತ ಏನಿಲ್ವಲ್ಲ.
ಒಂದು ಇಲಾಖೆ ಮಾಡ್ಬಿಡಿ ಸರ್ ಹಂಗಾದ್ರೆ.
ಆಗಬಾರ್ದು ಅನ್ನೋದೇನಕ್ಕೆ?
ಈಗ ಹೆಂಗೆ ಆರೋಗ್ಯ ಇಲಾಖೆ, ಪ್ರವಾಸೋದ್ಯಮ ಇಲಾಖೆ ಹೆಂಗಿರುತ್ತೆ ಹಂಗೊಂದು.
ಆಗಬಾರ್ದು ಅನ್ನೋದೇನಕ್ಕೆ? ಈಗ ನಮ್ಮ ದ್ವಾರಕನಾಥ್ ಅವರು ಬಹಳ ಚೆನ್ನಾಗಿ ಹೇಳ್ತಾ ಇದ್ರು, ಇವತ್ತಿನ ದಿನ ಮಠಗಳು ಇರತಕ್ಕಂಥದ್ದು ನೂರಾರು ಕೋಟಿ ಆಸ್ತಿ ಇರತಕ್ಕಂಥದ್ದು ಭಕ್ತರದು, ಸಾರ್ವಜನಿಕರದು.
ಹ್ಮ್ ಹ್ಮ್ ಹೌದು.
ಆ ಸಾರ್ವಜನಿಕರ ಆಸ್ತಿ ಎಲ್ಲೂ ಸಹಿತ ಪೋಳಾಗಬಾರ್ದು, ಎಲ್ಲೂ ಸಹಿತ ದುರುಪಯೋಗ ಆಗಬಾರ್ದು ಅನ್ನೋ ಒಂದು ವಿಷಯದಲ್ಲಿ ಸರ್ಕಾರ ಹಸ್ತಕ್ಷೇಪ ಮಾಡೋದ್ರಲ್ಲಿ, ಸರ್ಕಾರ ಇಂಟರ್ಫಿಯರ್ ಆಗೋದ್ರಲ್ಲಿ, ಟು ಪ್ರೊಟೆಕ್ಟ್ it,
ಹಂಗಿದ್ದಾಗ
ಇಲ್ಲ, ಅದು ಆ
ಅಂಥದ್ರಲ್ಲಿ ತಪ್ಪೇನಿಲ್ವಲ್ಲ.
ಒಂದು ಸಮಿತಿ ರಚನೆ ಆಗಬೇಕು.
ನೈತಿಕತೆ
ಸಂವಿಧಾನದ ಬಗ್ಗೆನೇ ಹೇಳ್ತೀನಿ ಸರ್. ಹಂಗಿದ್ದಾಗ ಒಂದು ಯಾವುದೋ ಒಂದು ಮಠದ ಬಗ್ಗೆ ಕಂಪ್ಲೇಂಟ್ ಬಂತು, ಇಲ್ಲಿ ತೊಂದರೆ ಆಗ್ತಿದೆ, ಒಂದು ಸಮಿತಿ ರಚನೆ ಮಾಡಿ, ಎನ್ಕ್ವೈರಿ ಮಾಡಿ, ಇಲ್ಲಿ ನಿಜಕ್ಕೂ ಅನ್ಯಾಯ ಆಗ್ತಿದ್ಯಾ, ಖಂಡಿತ ಯಾರೂ ತಡೆಯಲ್ಲ ನಿಮ್ಮನ್ನ, ನೀವು ಹೋಗಿ.
ಅರವಿಂದ್, ಅಲ್ಲಲ್ಲ ಅಲ್ಲಲ್ಲ ಅರವಿಂದ, ಇದು ಆ ನೈತಿಕತೆನೇ ಇಲ್ಲ ಸರ್ಕಾರಕ್ಕೆ.
ಅದನ್ನು ಬಿಟ್ಬಿಟ್ಟು
ಆಮೇಲೆ ಮುಖ್ಯವಾಗಿ ಇನ್ನೂ ಒಂದು ಹೇಳ್ತೀನಿ ಸಂತೋಷ್ ಜಿ ಅವರೇ, ಇದು ವಿಧೇಯಕ ಇದು ಏನು ಮಂಡನೆ ಮಾಡಿರತಕ್ಕಂಥದ್ದು 2007ರಲ್ಲಿರ್ತಕ್ಕಂಥದ್ದು
ಅದಕ್ಕೆ ಯಾಕೆಂತಂದ್ರೆ
ಹೌದು, ರಾಮ ಜೋಯಿಸ್ ಅವರ
ರಾಮ ಜೋಯಿಸ್ರವರು ಕೊಟ್ಟಿರತಕ್ಕಂಥ ವರದಿ ಪ್ರಕಾರ ಜನವರಿ 13ನೇ ತಾರೀಕು ಏನು ಕೇಸ್ ಬರ್ತಾ ಇದೆ ಸುಪ್ರೀಂ ಕೋರ್ಟಲ್ಲಿ, ಇದನ್ನು ಮಂಡನೆ ಮಾಡ್ತೀವಿ ಅಂತ ಹಿಂದೆ ಏನು ಹೇಳಿದ್ರು, ಅದು ಕಂಟೆಂಪ್ಟ್ ಆಫ್ ಕೋರ್ಟ್ ಆಗಬಾರ್ದು ಅನ್ನೋ ಒಂದು ವಿಷಯಕ್ಕೆ ಇದನ್ನು ನಾವು ಮಾಡಿದ್ದೀವಿ ಅಂತ ತೋರಿಸ್ತಾ ಇದ್ದಾರೆ. ಹಂಗಂದ್ಬಿಟ್ಟು ಯಾವ ಒಂದು ಮಠಕ್ಕೂ ಸಹಿತ ಇವತ್ತಿನವರೆಗೂ ಇರತಕ್ಕಂಥ ಮಠಗಳಿಗೆ ಹೊಸದಾಗಿರತ್ತ ಈಗ ಇರತಕ್ಕಂಥ ಹಳೆ ಮಠಗಳಿಗಾಯಿತು, ಕೈ ಹಾಕ್ತೀವಿ ಅನ್ನೋದೇ ಆಯಿತು, ಉತ್ತರಾಧಿಕಾರಿಗಳನ್ನ ನೇಮಿಸ್ತೀವಿ ಅಂತಲೇ ಆಯಿತು, ಸಹಿತ ಎಲ್ಲೂ ಹೇಳಿಲ್ಲ.
ನೋಡಿ, ಅದೇ ರಾಮ ಜೋಯಿಸ್ ವರದಿನಲ್ಲಿ ಈ ಹಂಸಕ್ಷೀರ ನ್ಯಾಯ ಅಂತ ಹೇಳ್ತಾರೆ. ಆ ಹಂಸ ಏನ್ ಮಾಡುತ್ತೆ, ಹಾಲು ಮಾತ್ರ ಕುಡ್ಕೊಂಡು ನೀರು ಬಿಟ್ಬಿಡುತ್ತಂತೆ, ಹಾಲಲ್ಲಿ ಮಿಕ್ಸ್ ಆಗಿರೋದು. ಸರ್ಕಾರ ಒಂದು ಆಶ್ರಮ, ಎಲ್ರಿಗೂ ಗೊತ್ತಿರ್ತಕ್ಕಂಥದ್ದೇ, ಆಶ್ರಮದಲ್ಲಿ ಏನಾದರೂ ಅವ್ಯವಹಾರಗಳು ನಡೆದಿದ್ದು ಗೊತ್ತಾದಲ್ಲಿ, ಅಕ್ರಮಗಳು ನಡೆದಿದ್ದು ಗೊತ್ತಾದಲ್ಲಿ ಕೂಡಲೇ ಆ ಆಶ್ರಮದ 6 ತಿಂಗಳ ಒಳಗಡೆ ಒಂದು ಸಮಿತಿಯನ್ನು ರಚನೆ ಮಾಡಿ ತನಿಖೆಯನ್ನ ಮಾಡಬೇಕು ಅಂತಲೂ ರಾಮ ಜೋಯಿಸ್ ಅವರು ಹೇಳಿದ್ರು. ಮಾಧ್ಯಮಗಳಲ್ಲೇ ಕೆಲವೊಂದು ಆಶ್ರಮಗಳ ಅಕ್ರಮಗಳ ಬಗ್ಗೆ ಸಾಕಷ್ಟು ಬಿತ್ತರ ಆಯಿತು. ಮಾಧ್ಯಮದಲ್ಲಿ ತೋರಿಸಿದ್ದೆಲ್ಲ ಸತ್ಯ ಅಂತ ಅನ್ಕೋಬೇಡಿ, ಸರ್ಕಾರದವ್ರು ಅನ್ಕೊಳ್ಳೋದು ಬೇಡ. ಒಂದು ತನಿಖೆ ಮಾಡಲಿಲ್ಲ ನೀವು ಸರ್ಕಾರದವರು. ರಾಮ ಜೋಯಿಸ್ ಅವ್ರು ಹೇಳಿರೋದು ಎಲ್ಲವನ್ನೂ ಮಾಡಿಲ್ಲ ನೀವು, ಅಲ್ಲಿ ಬೇಕಾಗಿರೋದು 4 ಪಾಯಿಂಟ್ ಮಾತ್ರ ತಗೊಂಡಿದ್ದೀರಲ್ಲ ಯಾಕೆ?
ಇವತ್ತು ನಿಮಗೆ ಬಿಡದಿ ಮಠ ಇದೆಯಲ್ಲ, ಅದು ಯಾವ್ದು
ನಿತ್ಯಾನಂದ್, ಹೌದು.
ಆ ನಿತ್ಯಾನಂದನ್ನ
ಅಲ್ಲ, ನಾನು ಹೇಳೋದು ಬೇಡ ಅಂತ ಸುಮ್ಮನೆ ಅದ್ರ ಬಗ್ಗೆನೇ ಹೇಳ್ತಾ ಇರೋದು.
ಅಲ್ಲ, ಇವತ್ತಿನ ದಿನ ನಿತ್ಯಾನಂದನ ಆಶ್ರಮದ ಬಗ್ಗೆ ಇಡೀ ಮಾಧ್ಯಮಗಳಾಯ್ತು, ಇಡೀ ಜನ ಆಯ್ತು, ಎಲ್ಲರೂ ಬೇಸರಕೊಂಡ್ರು ಸಹಿತ ಇನ್ನೂವರೆಗೂ ಸರ್ಕಾರದಲ್ಲಿ ಹಿಂದಿನ ಸರ್ಕಾರ ಅಲ್ರಿ ಇದನ್ನ
ಏನು ಕ್ರಮ ತಗೊಂಡಿಲ್ಲ. ಏನೂ ತಗೊಂಡಿಲ್ಲ. ನೋಡಿ, ಕಂದಾಯ ಇಲಾಖೆಗೆ ಅವ್ರು ಮೋಸ ಮಾಡಿದ್ದಾರೆ, ಶಿಕ್ಷಣ ಇಲಾಖೆಗೆ ಮೋಸ ಮಾಡಿದ್ದಾರೆ, ತೆರಿಗೆ ಇಲಾಖೆ
ಮಠ ಆಶ್ರಮ ಅಂತಾನೆ ಮಾಡಿದ್ದಾರೆ.
ಅಲ್ಲೇನೋ ಒಂದು ನಡೀತು ಅಂತ ಹೇಳಿ ಎಷ್ಟೋ ವರ್ಷಗಳಿಂದ ಬಂದಿರತಕ್ಕಂತ ಮಠಗಳಿಗೆ
ಎಲ್ಲದನ್ನು ಯಾಕೆ ತಗೋತೀರಾ?
ಈಗ ಆಗಿರೋದು ಎಲ್ಲರಿಗೂ ಬಂದಿದೆ.
ಅಲ್ಲ, ಅವನು ಒಬ್ಬ ಗಂಡಸೋ ಹೆಂಗಸೋ ಅಂತ ಒಂದು ಅದನ್ನ ತೀರ್ಮಾನ ಮಾಡೋದಕ್ಕೆ ವರ್ಷಗಟ್ಟಲೆ ತಗೊಂಡಿದ್ದಾರೆ.
ಸರಿ, ನಾನು ಅದನ್ನೇ ಪ್ರಶ್ನೆ ಮಾಡ್ತಿರೋದು. ನಾವು ನಮ್ಮ Samaya News ನಲ್ಲಿ ಡೆಡ್ ಲೈನ್ ಕೊಟ್ಟಿದ್ವಿ.
ಅಲ್ಲ, ಇದನ್ನೆಲ್ಲ ಅಂಕಿತ
ಕಿಮ್ಮನೆ ರತ್ನಾಕರ್ ಅವರೇ, ಅಲ್ಲಲ್ಲ, ನಾವು ಡೆಡ್ ಲೈನ್ ಕೊಟ್ಟಿದ್ವಿ. ಕಿಮ್ಮನೆ ರತ್ನಾಕರ್ ಅವರೇ, 10 ದಿನ ಆಯ್ತು ನೀವು ಹೇಳಿಕೆ ಕೊಟ್ಟು, ಇನ್ನೂ ಮಠಕ್ಕೆ ಹೋಗಿಲ್ಲ. ಉಮಾಶ್ರೀ ಅವರೇ, 15 ದಿನ ಆಯ್ತು ನೀವು ಹೇಳಿಕೆ ಕೊಟ್ಟು, ಇನ್ನೂ ಮಠಕ್ಕೆ ಹೋಗಿಲ್ಲ. ಸರ್ಕಾರದವರು ಒಂದು ಸ್ಟೆಪ್ ತಗೊಳ್ಳಿಲ್ಲ ಇಲ್ಲಿ ತನಕ.
ಇನ್ನು ಮೇಲೆ ಅಲ್ಲ, ಈ ರೀತಿ ಕಾಯ್ದೆ ಮಾಡ್ಬೇಕಲ್ವಾ?
ಈ ಕಾಯ್ದೆ ಬಂದ್ಬಿಟ್ರೆ ತಗೊಂಡ್ಬಿಡ್ತಾರೆ.
ಒಂದ್ ವರ್ಷ 2 ವರ್ಷ ಆಯ್ತು ಅಂತ ರಮೇಶ್ ಅವರು ಹೇಳಿದ್ರೆ
ಸ್ವಾಮಿ, ಹರಿದ್ವಾರದಲ್ಲಿ ಕೂತ್ಕೊಂಡು ಅದೇ ಸ್ವಾಮೀಜಿ
ಸರ್ಕಾರದಿಂದನೂ ಬಂದಿದೆ, ಬಹಳ ವರ್ಷದಿಂದ ನಡೀತಾ ಇದೆ ಇದು.
ಹರಿದ್ವಾರದಲ್ಲಿ ಅದೇ ಸ್ವಾಮೀಜಿ ಕೂತ್ಕೊಂಡು ಕನ್ನಡಿಗರನ್ನ ಒಳಗ್ ಬಿಡಬೇಡಿ ಅಂತ ಹೇಳ್ತಾರೆ. ಸರ್ಕಾರ ಒಂದ್ ಸ್ಟೆಪ್ ತಗೊಳ್ಳಿಲ್ಲ. ನೋಡಿ, ಹರಿದ್ವಾರದಲ್ಲಿ ಕೂತ್ಕೊಂಡು ಇದೇ ಸ್ವಾಮೀಜಿ ಈ ಹೋಟೆಲ್ನಲ್ಲಿ ಕನ್ನಡಿಗರಿಗೆ ಒಂದು ರೂಮ್ ಕೊಡ್ಕೊಡುದು ಅಂತ ಹೇಳ್ತಾರೆ. ನಾವು ಅದನ್ನ ಸ್ಟಿಂಗ್ ಮಾಡಿ ತೋರಿಸ್ತೀವಿ. ಸರ್ಕಾರ, ಕರ್ನಾಟಕದ ಸರ್ಕಾರ ಒಂದು ಮಾತಾಡ್ಲಿಲ್ಲ. ಅದೇ ಶ್ರೀಲಂಕಾದಲ್ಲಿ ತಮಿಳರ ನಿರಾಶ್ರಿತರಿಗೆ ಇಲ್ಲಿ ತಮಿಳುನಾಡು ಸರ್ಕಾರ ಹೋರಾಟ ಮಾಡ್ತಾ ಇದೆ. ಭಾಷಾಭಿಮಾನ ಅಂದ್ರೆ ಅದು. ನಮ್ಮ ರಾಜ್ಯ ಸರ್ಕಾರ ಏನ್ ಮಾಡ್ತು? ಏನು ಮಾಡಲಿಲ್ಲ ಇಲ್ಲಿ ತನಕ ಕೈ ಕೊಟ್ಟು. ನಾವು ಬಹಳ ಆಸೆಯಾಗಿದ್ವಿ ಏನಂದ್ರೆ, ಸರ್ಕಾರ, ಬಿಜೆಪಿ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಬಂದಾಗ ಸಿದ್ದರಾಮಯ್ಯನವರು ಲೋಹಿಯಾವಾದಿಗಳು ಇದಕ್ಕೆಲ್ಲ ಕಡಿವಾಣ ಹಾಕ್ತಾರೆ ಅಂತ.
ಅಲ್ಲ, ಇನ್ನೊಂದು ಪ್ರಶ್ನೆ ಈಗ ಸಾರ್ವಜನಿಕ ದುಡ್ಡು ಹೌದು ಮಾಡಿದ್ವಿ, ಮಠ ಎಲ್ಲ ಸರಿ.
ಏನೂ ಮಾಡ್ಲಿಲ್ಲ.
ಚರ್ಚ್ ಸಾರ್ವಜನಿಕ ಹಣ ಅಲ್ವಾ? ಕ್ರಿಶ್ಚಿಯನ್ರೆಲ್ಲ ಕೊಟ್ಟಿಲ್ವಾ?
ಅಲ್ಲಲ್ಲ, ಇದು
ಮಸೀದಿ ಕೊಟ್ಟಿಲ್ವಾ? ನೀವು ಅಧಿಕಾರಿಗಳನ್ನ ಮಸೀದಿಗೆ
ಅಲ್ಲ, ಅವ್ರ ಉತ್ತರ ಏನ್ ಗೊತ್ತಾ? ಇದು ಧಾರ್ಮಿಕ ದತ್ತಿ ಇಲ್ಲ, ಇದು ಏನು ಧಾರ್ಮಿಕ ಆಯ್ತಪ್ಪ, ಆಯ್ತು, ಹಿಂದೂ ಧಾರ್ಮಿಕ ದತ್ತಿ
ಕಾಯ್ದೆ, ಹಿಂದೂ ಧಾರ್ಮಿಕ ದತ್ತಿ ಕಾಯ್ದೆ. ಅದರ ಬಗ್ಗೆ ಮಾತ್ರ
ಅತಂತ್ರವಾದಂತಹ ಸ್ಥಿತಿಯ ಸಂದರ್ಭದಲ್ಲಿ ಸರ್ಕಾರ ಹಸ್ತಕ್ಷೇಪ ಮಾಡಬೇಕು, ಯಾರಾದ್ರೂ ಅರ್ಜಿ ಕೊಟ್ಟರೆ ಅದಕ್ಕೆ ವಿಚಾರಣೆ ಮಾಡ್ಬೇಕು ಅಂತೀವೆಲ್ಲ ಅವು ಹೇಳಿದ್ದಾರೆ. ಇದೆಲ್ಲ ಏನಪ್ಪ ಅಂದ್ರೆ ಎಲ್ಲೋ ಒಂದ್ ಕಡೆ ಅತಂತ್ರ ಇರ್ಲಿಕ್ಕೂ ಅತಂತ್ರವನ್ನು ಸೃಷ್ಟಿ ಮಾಡಿ ಆದ್ರೂ ಕೂಡ ಮಠವನ್ನು ಹತ್ತಿಕ್ಕುವಂತ ಪ್ರಯತ್ನ
ಇದು. ಎಲ್ಲಾ ಮಠಗಳಲ್ಲೂ ವಿವಾದ ಇದೆ.
ನಾನು ಒಂದು ಒಪ್ಕೋತೀನಿ, ಇದು ಹಿಂದೂ ಧಾರ್ಮಿಕ ದತ್ತಿ ಕಾಯ್ದೆ ವಿಚಾರ ಹಿಂದೂ ಮಠಗಳು ಮಾತ್ರ
ಮಾಡ್ಬೋದು, ಎಲ್ಲಾ ಮಠಗಳಲ್ಲೂ ವಿವಾದ ಇರುತ್ತೆ.
ತಗೊಂಡಿಲ್ಲ ಇಲ್ಲಿ ತನಕ ತೀರ್ಮಾನವನ್ನ.
ಅಲ್ಲಲ್ಲ, ಇಲ್ಲಿ ಅರವಿಂದ್ ಅವರೇ, ಈಗ ನೋಡಿ, ಈಗ ಯಾವ್ದಾದ್ರು ಒಂದು ಇನ್ಸ್ಟಿಟ್ಯೂಷನ್, ಸಾರ್ವಜನಿಕವಾದ ಇನ್ಸ್ಟಿಟ್ಯೂಷನ್ ಅಂತ ಇಟ್ಕೊಳ್ಳಿ. BMS institutions ಇತ್ತು. BMS institutions ಅಲ್ಲಿ ಈ ತರದ ಗೊಂದಲ ಬಂದಾಗ ಅಲ್ಲಿ ಅಡ್ಮಿನಿಸ್ಟ್ರೇಷನ್ ಹಾಕುವಂಥದ್ದು ಸರ್ಕಾರ ಮಾಡುತ್ತೆ.
ಹೌದು,
ಅದು ಕಾನೂನು ಪ್ರಕಾರ ಇದಿದೆ. ಈ ರೀತಿ ಯಾವುದೇ ಇನ್ಸ್ಟಿಟ್ಯೂಷನ್ ಅಲ್ಲಾದ್ರೂ ಕೂಡ ಸರ್ಕಾರ ಅಡ್ಮಿನಿಸ್ಟ್ರೇಷನ್ ನೇಮಿಸಬಹುದು. ಅದಕ್ಕೆ ಹೊರತಾಗಿತ್ತು ಮಠಗಳು.
ಇವರು ಅದಕ್ಕೆ ಸೇರಿಸಿದಾರ.
ತಪ್ಪದು.
ಅಲ್ಲ, ಅದರಲ್ಲಿ ಅಲ್ಲ, ಡೆಮೊಕ್ರೆಟಿಕ್ ಆಗಿ
ತಪ್ಪೇನಿಲ್ಲ ಅದು.
ಅಲ್ಲ ಸರ್, ಇನ್ಸ್ಟಿಟ್ಯೂಷನ್ಗೆ ಅದರದೇ ಆದಂಥ ನಿಯಮ ಇರುತ್ತೆ, ಮಠಕ್ಕೆ ಸ್ವಂತ ನಿಯಮಗಳೇ ಬೇರೆ ಇರ್ತವೆ.
ಹೆಂಗ್ ತಪ್ಪಾಗತ್ತೆ ಅಂತ ನಾನು ಹೇಳ್ತಾ ಇರೋದು. ಅಲ್ಲ, ಅಲ್ಲೂ ಗೊಂದಲ ಇದ್ದಾಗ ಮಾತ್ರ, ಗೊಂದಲ ಇಲ್ಲದೆ ಇದ್ರೆ ಯಾರು ಇಂಟರ್ಫಿಯರ್ ಆಗಲ್ಲ. ಗೊಂದಲ
ಹಂಗಲ್ಲ, ಈಗ
ಗೊಂದಲ ಇದೆ ಅಂತ
ಇದ್ದಾಗ ಮಾತ್ರ
ಗೊಂದಲ ಇದ್ರೆ ಮಠ ಸ್ವಾಮಿಗಳವ್ರು ತೋರಿಸ್ತಾರೆ, ಗೊಂದಲ ಸೃಷ್ಟಿ ಮಾಡ್ತಾರೆ
ಗೊಂದಲ ಇದೆ. ನಾನು ಆಗ್ಲೇ ಮೊದಲೇ ಒಂದು ಲೈನ್ ಹೇಳ್ಬಿಟ್ಟೆ, ಏನಂದ್ರೆ ಅಕ್ರಮ ನಡೀತಾ ಇದೆ, ಜನಸಾಮಾನ್ಯರ ಹಣ ಪೋಲಾಗ್ತಾ ಇದೆ ಅಂತಂದಾಗ ಸರ್ಕಾರಕ್ಕೆ we welcome.
ಅಂದಾಗ
ನಮ್ಗೆ ಸರ್ಕಾರ ಬೇಕೇ ಬೇಕು.
ಖಂಡಿತ ಬೇಕೇ ಬೇಕು ಆ ಟೈಮಲ್ಲಿ.
ಆ ಟೈಮಲ್ಲಿ ನಾವು ಹೋಗಿ ಅಲ್ಲಿ ಪ್ರೊಟೆಸ್ಟ್ ಮಾಡೋಕ್ಕಾಗಲ್ಲ, ಸರ್ಕಾರ ಬೇಕೇ ಬೇಕಾಗುತ್ತೆ. ಆದ್ರೆ ವಿನಾಕಾರಣ ಯಾಕೆ ನೀವು ಅಲ್ಲಿ ಮೂಗು ತೋರಿಸಂತ ಕೆಲಸ ಮಾಡಬೇಕು?
ಅಲ್ಲ, ಅಂಥದ್ದೇನು ಮೂಗು ತೋರಿಸ್ತಕ್ಕಂಥ ಕೆಲಸ ಏನು ಮಾಡ್ತಾ ಇಲ್ವಲ್ಲ
ಆಯ್ತಾ? ಬೇರೆ
ಸರ್. ಅದರಲ್ಲಿ ಇದೆ, ಮಠಾಧಿಪತಿಗಳ
ಸಂವಿಧಾನದಲ್ಲಿ.
ರಾಜ್ಯಗಳಲ್ಲಿ ಯಾಕೆ ಬಂದಿಲ್ಲ ಇದು?
ವಿರುದ್ಧ ಅರ್ಜಿ ಯಾರಾದರೂ ಕೊಟ್ರೆ 45 ದಿವಸ ಅವ್ರಿಗೆ ಟೈಮ್ ಕೊಟ್ಟು ನೋಟಿಸ್ ಮೆಮೊ ಇಶ್ಯೂ ಮಾಡ್ಬೇಕು ಅನ್ನೋ ತರ ಇವು ಎಲ್ಲಿ ಎಲ್ಲಿ ಎಲ್ಲಿದೆ ಇವೆಲ್ಲ
ದಕ್ಷಿಣ ಭಾರತ
ಅಲ್ಲ,
ಅಲ್ಲಲ್ಲ,
ವ್ಯವಸ್ಥೆ ಇದು?
ಮಾಡಬಾರ್ದು ಅಂತ ಏನಿದೆ?
ಆಯ್ತು ಆಯ್ತು ನೋಡಿ, ಈಗ ದಕ್ಷಿಣ ಭಾರತದಲ್ಲಿ ಇರ್ತಕ್ಕಂಥ 5 ರಾಜ್ಯಗಳಲ್ಲಿ ಮೊಟ್ಟ ಮೊದಲ ಬಾರಿಗೆ ಮಸೂದೆ ಮಂಡನೆ ಆಗಿರೋದು
ಹೌದು, ಯಾರು ಬೇಕಾದ್ರೂ ಮಾಡ್ಬೋದು. ಹಂಗಿದ್ರೆ ನಾವು ಮಠ ಶಿಷ್ಯರಂತ ಯಾರಿಗೂ ಗುರುತಿನ ಚೀಟಿ ಕೊಟ್ಟಿರೋದಿಲ್ಲ. ಆಗದೆ ಇರೋರು ಯಾರು ಬೇಕಾದ್ರೂ ಕೂಡ
ಮಾಡ್ಬೋದು.
ಕರ್ನಾಟಕದಲ್ಲಿ.
ಮಾಡ್ಬೋದು.
ಯಾಕೆ ಅವ್ರಿಗೆ ಆತರ ಇರಲಿಲ್ಲ?
ಯಾವುದು
ಸ್ವಾಮೀಜಿ ಮೇಲೆ ಆಗದೆ ಇರೋರು ಯಾರು ಬೇಕಾದ್ರೂ ಕೂಡ ಅಲಿಗೇಷನ್ ಮಾಡ್ಬೋದು.
ತಮಿಳ್ನಾಡಲ್ಲಾಗಿಲ್ಲ, ಕೇರಳದಲ್ಲಾಗಿಲ್ಲ. ಆಯ್ತಾ? CP ಯಾವಾಗ ಅದು ಎಡಪಕ್ಷಗಳು ಅಧಿಕಾರದಲ್ಲಿದ್ದ ಸಂದರ್ಭದಲ್ಲೂ ಕೇರಳದಲ್ಲಾಗ್ಲಿಲ್ಲ, ತಮಿಳ್ನಾಡಲ್ಲಾಗಿಲ್ಲ, ಆಂಧ್ರದಲ್ಲಾಗಿಲ್ಲ.
ಈಗ ನೀವು ಇಷ್ಟೊಂದು ಬೆಳೆಸತಕ್ಕಂಥ ಅವಶ್ಯಕತೆನೇ ಇಲ್ಲ ಅಂತ ನನ್ನ ಒಂದು ಇದು.
ಆ ಕಾನೂನು ತರೋ ಅವಶ್ಯಕತೆನೂ ಇರಲಿಲ್ಲ.
ಯಾತಕ್ಕೆ ಅಂದ್ರೆ, ಅಲ್ಲಲ್ಲ, ಯಾತಕ್ಕೋಸ್ಕರ ಅಂದ್ರೆ ನಾನು ಮೊದಲೇ ಹೇಳಿದೆ, ಇವತ್ತು ಜನವರಿ 13ನೇ ತಾರೀಕು ಕೇಸ್ ಬರ್ತಾ ಇರೋ ಸಂದರ್ಭದಲ್ಲಿ ಅದರ ಮುಂದುವರೆದ ಭಾಗವಾಗಿ ಏನು ವರದಿ ಸಲ್ಲಿಸಿ ರಾಮಾ ಜೋಯಿಸ್ ಅವರು ಹೇಳಿದ್ರು, ಈ ಕಾಯ್ದೆನ ಮಾಡ್ತೀವಿ ಅಂತ ಹೇಳಿದ್ರು, ಆ ಕಾಯ್ದೆನ ಮಾಡಿದೀವಿ ಅಂತ ತೋರಿಸೋದಕ್ಕೋಸ್ಕರ ಇದನ್ನ ಮಾಡಿದ್ದಾರೆ.
ಸುಪ್ರೀಂ ಕೋರ್ಟ್ನಿಂದ ಶಹಬಾಸ್ಗಿರಿ ತಗೊಳ್ತಕ್ಕಂಥ ಅವಶ್ಯಕತೆ ಈ ವಿಚಾರದಲ್ಲಿ ಇರಲಿಲ್ಲ.
ಅಲ್ಲಲ್ಲ, ಸುಪ್ರೀಂ ಕೋರ್ಟ್ ಅಂತಲ್ಲ, ಇದು ಕಂಟೆಂಪ್ಟ್ ಆಫ್ ಕೋರ್ಟ್ ಆಗಬಾರದು ಅದು ಹೇಳಿದ್ದಾರೆ ಕೋರ್ಟ್,
ಕಂಟೆಂಪ್ಟ್ ಆಫ್ ಕೋರ್ಟ್ ಆಗ್ತಿರ್ಲಿಲ್ಲ.
ಆಗೋದಿಲ್ಲ,
ವಿಧೇಯಕ ಮಂಡನೆ ಇಲ್ಲ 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 ಇಲ್ಲ
ಸುಪ್ರೀಂ ಕೋರ್ಟ್ನಲ್ಲಿ ಹೇಳಿದ್ದಾರೆ,
ಕಂಟೆಂಪ್ಟ್ ಆಫ್ ಕೋರ್ಟ್ ಆಗೋದಿಲ್ಲ ಇದು.
ಇಲ್ಲ sir Dwarakanath sir, contempt of
ನಾವು
ಅದೇಂಗಾಗುತ್ತೆ, ಲಾಯರ್ ಇಲ್ಲ ಇದ್ದೀರಲ್ಲ.
court ಹೆಂಗಾಗುತ್ತೆ ಸರ್ ಇದು?
ವರದಿನಲ್ಲಿದೆ.
ಇಲ್ಲ, ಕಂಟೆಂಪ್ಟ್ ಆಫ್ ಕೋರ್ಟ್ ಅಲ್ಲ ಇದು.
ಕಂಟೆಂಪ್ಟ್ ಆಫ್ court ಆಗಲ್ಲ ಇದು.
ಏನ್ ಮಾಡಿದ್ದಾರೆ ಸರ್ಕಾರದಿಂದ ಅವ್ರು ಇವಾಗ ಅವ್ರ ವರ್ಷನ್ ಹೇಳಬೇಕಾಗತ್ತೆ.
ಹೌದು,
ಹೇಳಬೇಕಾಗಿರುವಂಥ ಸಂದರ್ಭದಲ್ಲಿ ಇಂಥ ಡಿಸಿಷನ್ ತಗೊಂಡಿದ್ದೀವಿ ಅಂತ ಹೇಳಬೇಕಾಗತ್ತೆ ಕೋರ್ಟ್,
ಹೇಳ್ಬೇಕಾಗ್ತದೆ.
ಎಸ್, ಅಷ್ಟೇ ಹೊರತು
ಅದಕ್ಕೋಸ್ಕರ ಹೇಳ್ತಾರೆ.
ಅದನ್ನು ವಿಧೇಯಕ ಈಗ ಹೊಸದಾಗಿರುತ್ತೆ. ಈಗ ಮಠಗಳಿಗೆ, ಎಲ್ಲ ಮಠಗಳಿಗೂ ನಾವು ಹೋಗಿ ಉತ್ತರಾಧಿಕಾರಿನ ನೇಮಿಸ್ತೀವಿ ಅಥವಾ ಎಲ್ಲ ಮಠಗಳಿಗೂ ನಾವು ಇಂಟರ್ಫಿಯರ್
ಆಡಳಿತಾಧಿಕಾರಿ
ಆ ನಂತರ ಇನ್ನೊಂದು ಸೋಜಿಗದ
ಆಗ್ತೀವಿ ಅನ್ನೋದೇನು ಇಲ್ಲ ಅದರಲ್ಲಿ.
ಅಲ್ಲ, ಒಂದು ಕಾನೂನು ಬಂತು ಅಂದ್ರೆ ಮುಂದಿನ ಸರ್ಕಾರ ಮಾಡ್ಬೋದು, ಮಾಡಬಾರ್ದು ಅಂತ ಏನಿಲ್ಲ.
ವಿಚಾರ ಏನಂದ್ರೆ ಸರ್, ಅಲ್ಲಲ್ಲ, ಇನ್ನೊಂದು ಸೋಜಿಗದ ವಿಚಾರ ಹೇಳ್ತೀನಿ ಕೇಳಿ.
ಈ ಸದ್ಯಕ್ಕೆ ಅದು
ಇವತ್ತು ಯಾವಾಗ ನಿನ್ನೆ ಇದೆಲ್ಲ ಆಯ್ತಲ್ಲ, ಇವತ್ತು ಬೆಳಗ್ಗೆಯಿಂದ ಎಲ್ಲ ನ್ಯೂಸ್ ಚಾನೆಲ್ಗಳಲ್ಲಿ ಎಲ್ಲ ಕಡೆನೂ ನಾವು ಕೆಲವು ಮಠಾಧೀಶರ ಫೋನುಗಳನ್ನ ತಗೊಂಡ್ವಿ. ಹಿಂಗಿದೆ ಅಂತಲ್ಲ, ಏನು ಮಾಡೋದು, ಪ್ರಗತಿಪರರ ಫೋನು ತಗೊಂಡ್ವಿ, ತುಂಬ ಜನರ ಫೋನು ತಗೊಂಡ್ವಿ. ಕೆಲವರು ಹೇಳಿದ್ರು ಮಠಾಧೀಶರು ನಾವು ಬೀದಿಗಿಳಿದು ಪ್ರತಿಭಟನೆ ಮಾಡ್ತೀವಿ, ವಿಧಾನಸೌಧಕ್ಕೆ ಮುತ್ತಿಗೆ ಹಾಕ್ತೀವಿ ಅಂತೆಲ್ಲ ಹೇಳಿದ್ರು. ಯಾವಾಗ ಈ ಥರ ವಿರೋಧಗಳು ಕೇಳಬಂತು, ಏಕಾಏಕಿ ಕಾನೂನು ಸಚಿವರಿಗೆ ಜ್ಞಾನೋದಯ ಆಗ್ಬಿಟ್ಟಿದೆ. ಕಾನೂನು ಸಚಿವರ ಹೇಳಿಕೆಯನ್ನು ನೀವು ಯಾರು ನೋಡಿಲ್ಲ ಅಂತ ಅನ್ಸುತ್ತೆ. ಇವಾಗ ಬಂದಿರತಕ್ಕಂಥ ಹೇಳಿಕೆ ಏನು?
ಯಾರು ಕೂಡ ಭಯ ಪಡಬಾರ್ದು.
ಯಾರು ಭಯ ಪಡಬೇಡಿ. ಕಾನೂನು ಸಚಿವರ ಹೇಳಿಕೆ ನನ್ನ ಹತ್ರ ಇದೆ. ಉತ್ತರಾಧಿಕಾರಿ ಇಲ್ಲದ ಮಠಗಳನ್ನು ಸರ್ಕಾರ ವಶಕ್ಕೆ ತೆಗೆದುಕೊಳ್ಳುವ ಸಂಬಂಧ ಏನೂ ಆಗಿಲ್ಲ, ಇನ್ನುವೇ ಮಂಡನೆಯಾಗಿದೆ, ಹೆದರ್ಕೋಬೇಡಿ, ಯಾರೂ ಪ್ರೊಟೆಸ್ಟ್ ಮಾಡಬೇಡಿ, ನಾವೆಲ್ಲ ಸರಿ ಮಾಡ್ತೀವಿ. ಯಾಕೆ ಬೇಕು ಈ ಉಲ್ಟಾ ಮಾರ್ಗ?
ಅಲ್ಲ, ಅವ್ರು ಈಗ ಕೇಳಿದ್ದು
ಯೂ ಟರ್ನ್.
ಯೂಟರ್ನ್ ಯಾಕೆ
ಒಂದೇ
ಕೇಳಿದಾರೆ ವಿನಃ
ತಗೋಬೇಕಾಗಿತ್ತು?
ಅರವಿಂದ್, ಈ ಮಠಾಧೀಶರುಗಳು ಸಾಧಾರಣ
ಅಲ್ಲ. ಈಗ
ಯೂಟರ್ನ್ ಯಾಕೆ
ಅಲ್ಲಲ್ಲ,
ಇಲ್ಲ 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 ಇಲ್ಲ
ತಗೋಬೇಕಾಗಿತ್ತು?
ರಮೇಶ್ ಅವ್ರಿಗೆ ಗೊತ್ತಿದೆಯೋ ಗೊತ್ತಿಲ್ಲ, 24,000 ಮಂದಿ ಮಠಾಧೀಶರುಗಳಿದ್ದಾರೆ.
ಅಲ್ಲ ಅಲ್ಲ ಸಂತೋಷ್ ಜಿ ಅವರೇ, ಒಂದು ಅಲ್ಲಲ್ಲ, ಇವ್ರು ಹೇಳಿದ್ದಕ್ಕೆ ನಾನು ಉತ್ತರ ಕೊಟ್ಬಿಡ್ತೀನಿ.
ಅಲ್ಲ, ಇಲ್ಲಿ ಕೇಳಿ ಒಂದ್ ನಿಮಿಷ ಯಾವ ಅಲ್ಲಲ್ಲ ನಾನು
ಹೇಳಿ ಹೇಳಿ
ಅಲ್ಲ, ಇವರು ಅರವಿಂದ್ ಅವ್ರು ಹೇಳಿದ್ದಕ್ಕೆ ಉತ್ತರ ಕೊಡ್ತೀನಿ ನಾನು.
ಹೇಳ್ತೀನಿ, ಈ ಮಠಾಧೀಶರುಗಳನ್ನ ವಿರುದ್ಧ ಹಾಕೊಂಡು
ಸರ್, ಸರ್ ಹೇಳಿ ಹೇಳಿ, ನೀವು ಹೇಳಿ, ನಿಮ್ ನೀವು ಹೇಳಿ, ನೀವು ಹೇಳಿ.
ಅರವಿಂದ್ ಅವ್ರು ಹೇಳಿದ್ದಕ್ಕೆ ಉತ್ತರ ಕೊಡ್ತೀನಿ.
ಹಾಂ,
ಆಗಿರತಕ್ಕಂಥದ್ದು ಮಂಡನೆ ಶುಕ್ರವಾರ, ಶನಿವಾರ ಭಾನುವಾರ ರಜಾ ಇದೆ.
ಓಕೆ.
ನೀವು ಬೆಳಿಗ್ಗೆಯಿಂದ ಗಲಾಟೆ ಆಗಿರೋದಕ್ಕೋಸ್ಕರ ಅವರು ಪ್ರೆಸ್ ಕರೆದು ಹೇಳಿದ್ದಾರೆ ಅಂತಲ್ಲ, ಈ ರೀತಿ ತಪ್ಪು ಭಾವನೆಗಳು ತಪ್ಪು ಕಲ್ಪನೆಗಳು ಹೋಗಿದಾವೆ, ಈ ರೀತಿ ಸಂದೇಶಗಳು ಹೋಗಿದಾವೆ ಅಂತ ಹೇಳಿ ಇವತ್ತಿನ ದಿನ ಪ್ರೆಸ್ ಮಾಡಿ ಅದನ್ನ ಸ್ಪಷ್ಟನೆ ತೋರಿಸಿದ್ದಾರೆ.
ಹ್ಞೂ ಹ್ಞೂ ಆ 5 ಲಕ್ಷ ಮೇಲ್ಪಟ್ಟು ಖರ್ಚು ಮಾಡ್ತಕ್ಕಂಥ ಮದುವೆ ಅಂತ ಹೇಳಿದ್ನಲ್ಲ ನಾನು, ಅದ್ರಲ್ಲೂ ಹೀಗೇ ಆಯ್ತು. ಯಾವಾಗ ದೊಡ್ಡ ದೊಡ್ಡವರೆಲ್ಲ ಸೇರ್ಕೊಂಡು ಚಾನೆಲ್ಗಳಲ್ಲಿ ಚರ್ಚೆ ಮಾಡಿ ಎಲ್ಲ ಮಾಡಿದ್ರು, ಟಕ್ಕಂತ ಮಧ್ಯಾಹ್ನಕ್ಕಾಗಲೇ ಕಾನೂನು ಸಚಿವರ ಪ್ರೆಸ್ ಕ್ಲಬ್, ಏ ಇಲ್ಲ ಬರೀ ಅದು ಆಲೋಚನೆ ಅಷ್ಟೇ.
ಇಲ್ಲ ಅಲ್ಲ, ಹೌದು, ಈಗಲೂ ಅಷ್ಟೇ, ಅದ್ರ ಆಲೋಚನೆನೇ ಮಾಡಿರೋದು, ಅದನ್ನೇನು ಮಂಡನೆ ಮಾಡಿರ್ಲಿಲ್ಲ.
ಅಲ್ಲ ಸರ್, ರಮೇಶ್ ಸರ್, ತಾವು ಆ ತಪ್ಪು ಸಂದೇಶ ಅಂತ ಯಾವ್ದಕ್ಕೆ
ನೀವು ಮಂಡನೆ ಅಂತ ಹೆಂಗ್ ಹೇಳ್ತೀರಾ ಅದನ್ನ?
ನೀವು ಒಂದು ಚರ್ಚೆ ಅಲ್ಲ, ಮಂಡನೆ ಆಗಿದೆ,
ಹೇಳ್ತಾ ಇದ್ದೀರಿ?
ಅಲ್ಲಲ್ಲ, ಇಲ್ಲ ಇಲ್ಲ,
ಅನುಮೋದನೆ ಸಿಕ್ಕಿಲ್ಲ.
ಅಲ್ಲ, ತಾವು ಇನ್ನೊಂದ್ಸರಿ ಸ್ಪಷ್ಟಪಡಿಸಿ.
ಮಂಡನೆ ಈಗ ಅದನ್ನೇನು ಅದನ್ನ
ಮಂಡನೆ ಆಗಿದೆ, ಮಂಡನೆ ಆಗಿದೆ, ಅನುಮೋದನೆ ಸಿಕ್ಕಿಲ್ಲ.
ಇರೋದನ್ನ ಬಿಚ್ಚಿದಾರೆ ಹೊರತು ತಪ್ಪು ಸಂದೇಶ ಎಲ್ಲೂ ಹೋಗಿಲ್ಲ.
ಕಾನೂನೇನು ಮಾಡಿರಲಿಲ್ಲ ಅಲ್ಲ, ಅದನ್ನ
ಅವ್ರೇನ್ ನಿರ್ಣಯ ತಗೊಂಡಿದಾರೋ ಅದನ್ನ ಎಲ್ಲಾ ಕಡೆ ತಲುಪಿಸಿದೆ ಹೊರತು ತಪ್ಪು ಸಂದೇಶ ಯಾವುದು
ಆಮೇಲೆ
ಅಲ್ಲಲ್ಲ,
ಹೋಗಿಲ್ಲ.
ಮಾಧ್ಯಮದವ್ರು ನಾವ್ಯಾಕೆ ತಪ್ಪು ಸಂದೇಶ ಕೊಡೋಣಪ್ಪ,
ಹಾ,
ಅಲ್ಲಲ್ಲ, ಈಗ ನೀವು ಹೇಳಿದ್ರಲ್ಲ ಬೆಳಗ್ಗೆಯಿಂದ ಪೇಪರ್ಗಳು ಅಲ್ಲಿ ಬೇಕಾದಷ್ಟು ಬಂದಿದ್ದಾವೆ ಅಂತ.
ನಮಗೇನು ಆಗ್ಬೇಕಾಗಿತ್ತಿದು? ಹ್ಮ್ ಹ್ಮ್ ಅಲ್ಲ, ಅವ್ರ ಹೇಳಿಕೆ ಹಂಗೆ ಇದೆ, ಅವ್ರ ಹೇಳಿಕೆನ ಓದ್ತೀನಿ ಕೇಳಿ ನೋಡಿ, ಅವ್ರ ಹೇಳಿಕೆನ ಕೇಳ್ತೀನಿ.
ಅವರು
ಅವ್ರು ಇದನ್ನ ಇಟ್ಕೊಂಡೇ ಹೇಳಿರೋದು.
ಅಲ್ಲ, ನಾನು ಇನ್ನೂ ನೋಡಿಲ್ಲ, ಆದರೂ ಸಹಿತ ನನ್ನ ಒಂದು ಊಹೆನಲ್ಲಿ ಹೇಳ್ತಾ ಇದ್ದೀನಿ ಇದನ್ನ.
ಏನ್ ಕೊಟ್ಟಿದ್ದಾರೆ ಅಲ್ಲಲ್ಲ, ಅವ್ರು ಏನ್ ಹೇಳಿದ್ದಾರೆ ನೋಡಿ, ಈ ಕಾಯ್ದೆ ಕೇವಲ ಹಿಂದೂ ಮಠಗಳು ಮತ್ತು ಧಾರ್ಮಿಕ ಸಂಸ್ಥೆಗಳಿಗೆ ಮಾತ್ರ ಸೀಮಿತ ಅಂತ ಅನ್ಕೋಬೇಡಿ, ಕ್ರಿಶ್ಚಿಯನ್ ಮತ್ತು ಮುಸ್ಲಿಂ ಧಾರ್ಮಿಕ ಸಂಸ್ಥೆಗಳಿಗೆ ಬೇರೆನೇ ವರದಿ ಇದೆ, ಆಯ್ತಾ. ಇದಕ್ಕೆ ಸಚಿವರು ಸಮರ್ಪಕ ಉತ್ತರವನ್ನ ಸಂಬಂಧಪಟ್ಟವರು ಕೊಡ್ತಾರೆ. ಯಾವ ಮಠದವರು ಕೂಡ ತಲೆ ಕೆಡಿಸ್ಕೊಳ್ಬೇಡಿ, ಮಠಗಳ ಆಡಳಿತದಲ್ಲಿ ಸರ್ಕಾರ ಹಸ್ತಕ್ಷೇಪ ಮಾಡಲ್ಲ, ರಾಮಾಜೋಯಿಸ್ ಸಮಿತಿಯ ವರದಿಗಳ ಶಿಫಾರಸ್ಸಿಗೆ ನಾವು ಪ್ರಯತ್ನ ಪಡ್ತಿದ್ದೀವಿ.
ಎಸ್, ಎಕ್ಸಾಕ್ಟ್ಲಿ, ನಾನು ಅದನ್ನೇ ಹೇಳಿದೆ.
ಆದಾಗ ಅಂದ್ರೆ ಅವ್ರು ಹೇಳಿದ್ರಲ್ಲ, ನೀವು ಯಾರೋ ಮುತ್ತಿಗೆ ಹಾಕೋ ಪ್ರಯತ್ನ ಮಾಡಬೇಡಿ ಅಂತ, ಅಂದ್ರೆ ಅವ್ರಿಗೆ ಅದೆಲ್ಲ ಗೊತ್ತಾಗಿದೆ.
ಇಲ್ಲ ಇಲ್ಲ, ಅಲ್ಲ ಅಲ್ಲ ಅಲ್ಲ,
ಭಯ ಪಡಬೇಡಿ ಅಂತ ಹೇಳಿ ಅವರೇ ಭಯ ಪಡ್ಕೊಂಡ್ಬಿಟ್ಟಿದ್ದಾರೆ
ಅಂದ್ರೆ ಯಾರಿಗೆ ಇದು ಎಲ್ಲಿಂದ ಚುರುಕು ಮುಟ್ಟಬೇಕು, ಮುಟ್ಟದ ನಂತರನೇ ಅವರಿಗೆ ಜ್ಞಾನೋದಯ ಆಗಿದೆ ಅಂತಕ್ಕಂಥದ್ದು ಸ್ಪಷ್ಟ.
ಅಲ್ಲ, ವಿಷಯ ಪೂರ್ತಿ ನೀವು ಚುರುಕು ಮುಟ್ಟಿಸ್ದಲೇ ಕೇಳಿದ್ರೂ ಸಹಿತ ಇದೇ ಉತ್ತರ ಬರ್ತಿತ್ತು.
ಕೇಳಿದ್ವಿ ಸರ್, ಯಾವತ್ ಗೊತ್ತಾ, ಅವ್ರ ಸೆಷನ್ ಮುಗಿಸ್ಕೊಂಡು ಹೊರಗಡೆಗೆ ಬಂದ್ರಲ್ಲ ಶುಕ್ರವಾರ ಶನಿವಾರ, ಎಲ್ಲರೂ ಹೊರಗಡೆನೆ ನಿಂತಿದ್ವಿ ನಾವು
ಅಲ್ಲಲ್ಲ, ಹಾ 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 ಹ್ಮ್
ಅಲ್ಲಲ್ಲ,
ಹ್ಮ್
ಮೀಡಿಯಾದವರು, ಅಲ್ಲೇ ಮೈಕ್ ಹಿಡಿದ್ವಿ ನಾವು.
ಒಂದಂತೂ
ಅವಾಗ ಅಷ್ಟೊಂದು ಕಾಲಾವಕಾಶ ಇರಲಿಲ್ಲ ನಿಮ್ಮ ಹತ್ರ
ನೋಡಿ
ಸರ್. ಒಂದೇ ಒಂದು
ಮಾತಾಡೋದಕ್ಕೆ.
ಇಲ್ಲ ಇಲ್ಲ
ಉದಾಹರಣೆ,
ರಾಜಕಾರಣಿಗಳಿಗೆ
ಇಲ್ಲ,
ಅಲ್ಲ, ಸೆಷನ್ನು
ಒಂದು ಸಮಸ್ಯೆ ಸರ್, ಒಂದು
ರಾಜಕಾರಣಿಗಳು ಅನ್ನೋದು ಅದಕ್ಕೆ ಅಲ್ವೇ.
ಅಲ್ಲ, ಅಷ್ಟೊಂದು ಕಾಲಾವಕಾಶ ಇರಲಿಲ್ಲ ನಿಮ್ಮ ಹತ್ರ ಚರ್ಚೆ ಮಾಡೋದಕ್ಕೆ.
ಈ ಬೆಳಗಾಂನಲ್ಲಿ ಅಧಿವೇಶನ ನಡೀತಾ ಇದೆ. ಈ ಅಧಿವೇಶನ ಮುಗೀತು ಅಂತ ಹೇಳಿದ್ರೆ ಮುಂದಿನ ವರ್ಷದ ಅಧಿವೇಶನದವರೆಗೂ ಆ ವಿಧಾನಸೌಧದಲ್ಲಿ ಕಸ ಗುಡಿಸೋರೆಲ್ಲ ಲಿಫ್ಟ್ ಎಲ್ಲ ತುಕ್ಕು ಹಿಡ್ಕೊಂಡು ಇರ್ತಾರೆ.
ಈಗ ಕಾಲಾವಕಾಶ ಇವತ್ತೆ
ನಡುವೆ ಒಂದು ವರದಿ ನೋಡಿದ್ರಿ, ಒಂದು ಭವನದ ಆಡಳಿತನೇ ನೋಡ್ಕೊಳಕ್ ಆಗಲ್ಲ ಇವರಿಗೆ, ಎಲ್ಲಾ ಮಠಗಳ ಆಡಳಿತ ಇವ್ರೇನ್ ನೋಡ್ತಾರೆ ಇವರು?
ಎಸ್, ಹೋಗ್ಲಿ ಆ ವಿಚಾರ ಬಿಡಿ. ಇವಾಗ ಒಟ್ಟಾರೆ ನಮ್ಮ ಚರ್ಚೆಯ ಅಂತಿಮ ಹಂತಕ್ಕೆ ಬಂದಿದ್ದೀವಿ.
ಸಣ್ಣ ಕೊಟ್ಟ ಕುದುರೆ ಏರ್ಲಾರ್ದೆ ಮತ್ತೊಂದು ಕುದುರೆ ಅಂತಾರಲ್ಲ, ಇವ್ರ ಅವಶ್ಯಕತೆನೇ ಇಲ್ಲ.
ಪರ ವಿರೋಧ ಚರ್ಚೆಗಳು ಯಾವಾಗಲೂ ಹೀಗೆ ಇರಬೇಕು.
ನಮ್ಮ ಮೀರಿದ್ದೇನೆ ಇವ್ರು ಮಾಡಕ್ ಹೋಗ್ಬಾರ್ದು.
ರಮೇಶ್ ಅವರು ಬಹಳ ಚೆನ್ನಾಗಿ ಮಾತನಾಡಿದ್ರು. ಸರ್ಕಾರ ಇದು ಇಷ್ಟು ಸುಲಭವಾಗಿ ತಗೊಳ್ಳೋಂಥ ವಿಚಾರ, ಯಾಕೆ ಇಷ್ಟೆಲ್ಲ ಗೊಂದಲ ಮಾಡ್ತಾ ಇದ್ದೀರಾ ಅಂತ.
ಅದನ್ನ ನೋಡಿ, ನಮ್ಮ ಕಾನೂನು ಸಚಿವರು ಸಹಿತ ಅದನ್ನ ಸ್ಪಷ್ಟಪಡಿಸ್ಬಿಟ್ಟಿದ್ದಾರೆ.
ಎಸ್, ಅಲ್ಲ, ಅದಕ್ಕೆ ಅವ್ರನ್ನ ಕಾನೂನು ಸಚಿವರನ್ನಾಗಿ ಮಾಡಿರೋದು, ಅವರ ಹೇಳಿಕೆ ಆಗಿರೋದ್ರಿಂದನೇ ಅವ್ರು ಕಾನೂನು ಸಚಿವರಾಗಿರೋದು.
ಅಲ್ಲ, ನಮ್ಗೆ ಗೊತ್ತೇ ಇಲ್ಲ ಅದು. ಇವತ್ತು ಅವರು ಪ್ರೆಸ್ ಮಾಡಿರೋದು ನನಗೆ ಗೊತ್ತಿಲ್ಲ.
Anyway, yes, thank you very much Ramesh ಅವರೇ, ಧನ್ಯವಾದ ಇಲ್ಲಿ ತನಕ ನಮ್ಮ ಚರ್ಚೆಯಲ್ಲಿ ಪಾಲ್ಗೊಂಡಿದ್ದಕ್ಕೆ.
Thank you.
Santosh ಗುರುಜಿ ತಮಗೂ ಕೂಡ ಧನ್ಯವಾದ. ದ್ವಾರಕನಾಥ್ ಸರ್ ನಮಸ್ಕಾರ. ಹಾಗೆಯೇ ಶಾಂತಮುನಿ ಸ್ವಾಮಿಗಳು ತಮಗೂ ಕೂಡ ಧನ್ಯವಾದ. ಒಟ್ಟಾರೆ ಒಂದು ಸಾರಾಂಶವನ್ನು ಹೇಳಬಹುದು, ನನಗನ್ಸಿದ್ದು ಈ ಚರ್ಚೆಯ ನಂತರ ಅನಿಸ್ತಿರ್ತಕ್ಕಂಥದ್ದು, ನಿಜಕ್ಕೂ ಎಲ್ಲಿ ಅಗತ್ಯತೆ ಇದೆ ಅಲ್ಲಿ ಸರ್ಕಾರದ ಹಸ್ತಕ್ಷೇಪ ಆಗಲೇಬೇಕು. ಸರ್ಕಾರ ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡುವಂತಹ ಕೆಲಸವನ್ನು ಮಾಡಬೇಕು, ಅದನ್ನು ಪ್ರತಿಯೊಬ್ಬ ನಾಗರಿಕರು ಕೂಡ ಸ್ವಾಗತಿಸ್ತಾರೆ. ಆದರೆ ನೀವು ಬೇರೆನೇ ಉದ್ದೇಶ ಇಟ್ಕೊಂಡು ಜನಗಳ ಕಣ್ಣಿಗೆ ಮಣ್ಣೆರಚೋ ಕೆಲಸ ಮಾಡಿದ್ರೆ ಜನಗಳೇನು ದಡ್ರಲ್ಲ, ಖಂಡಿತ ಅದನ್ನು ಅವರು ಅಪೋಸ್ ಮಾಡೇ ಮಾಡ್ತಾರೆ. ಆ ಒಂದು ಅಂಶವನ್ನು ನೀವು ಮನಸ್ಸಲ್ಲಿ ಇಟ್ಕೊಂಡ್ರೆ ಮುಂದಿನ ಸೆಷನ್ನಲ್ಲಿ ವಿಧೇಯಕ ಮಂಡನೆಯನ್ನು ಸ್ವಲ್ಪ ತಾಳ್ಮೆಯಿಂದ ಮಾಡಿ ಚರ್ಚೆಗೆ ಅವಕಾಶ ಕೊಡಿ. ಸಾಧಕ ಬಾಧಕಗಳ ಬಗ್ಗೆ ನೀವು ಚರ್ಚೆ ಮಾಡಿದ್ರೆ ನಾವುಗಳು ಇಲ್ಲಿ ಕೂತ್ಕೊಂಡು ಚರ್ಚೆ ಮಾಡೋ ಅವಶ್ಯಕತೆ ಇರೋದಿಲ್ಲ ಅಂತ ನನಗನ್ನಿಸ್ತಾ ಇದೆ. ಇಷ್ಟು ಹೇಳ್ತಾ ಇವತ್ತಿನ ಬಿಗ್ ಡಿಬೇಟನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ, thank you very much.